ಈ ಬಯಲುಸೀಮೆಯಲ್ಲಿ ಮೊದಲು ನದಿಗಳನ್ನು ನಾಶ ಮಾಡಿ, ಬೆಂಗಳೂರು ಬೆಳೆಯಕ್ಕಾಗಿ ನದಿಗಳನ್ನು ನಾಶ ಮಾಡಿ ಮರಳು ಗಣಿಗಾರಿಕೆ ಮಾಡ್ತಾಯಿದ್ರು. ಅದನ್ನು ತಡಿಲಿಕ್ಕಾಗಿ ಅಂತೇಳಿ ನಾನು ಈ ರೈತ ಮಗನಾಗಿ, ಈ ಭೂಮಿಯನ್ನು ನಂಬ್ಕೊಂಡಿರುತ್ತ ಒಬ್ಬ ಆ, ರೈತ ಮಗನಾಗಿ ನಾನು ನದಿಗಳನ್ನು ಸಂರಕ್ಷಣೆ ಮಾಡ್ಕೊಂತ ಉದ್ದೇಶದಿಂದ ಬಂದೆ. ಅದು ತದನಂತರ ಈ ಬೆಂಗಳೂರು ಬೆಳೀಲಿಕ್ಕಾಗಿ ನಮ್ಮ ಈ ಕೋಲಾರ, ಅವಿಭಜಿತ ಕೋಲಾರ ಜಿಲ್ಲೆ ಎಲ್ಲ ಹನ್ನೆರಡು ನದಿಗಳನ್ನು ಸರ್ವನಾಶ ಮಾಡಿದ್ರು. ಇದ್ರ ಬಗ್ಗೆ ಸಾಕಷ್ಟು ಲೀಗಲ್ಲು ಹೈಕೋರ್ಟಲ್ಲಿ ಸಾಕಷ್ಟು ಪಿ ಎಲ್ಗಳನ್ನು ಇದು ಮಾಡಿ, ಮತ್ತು ಸಾರ್ವಜನಿಕವಾಗಿ ಸರ್ಕಾರಿ ಅಧಿಕಾರಿಗಳನ್ನು ಭೇಟಿ ಮಾಡಿ ಸಹ ಸಾಕಷ್ಟು ಕೆಲಸ ಮಾಡೋದಕ್ಕೆ ಅದೊಂದು ನಿಷೇಧ ಕೂಡ ಆಯಿತು. ತದನಂತರ ಕೆರೆಗಳ ಒಂದು ಅಭಿವೃದ್ಧಿಗಾಗಿ ಜಲಸಂಪಾದನೆ ಯೋಜನೆ ಅಂತೇಳಿ ಎರಡು ಸಾವಿರ ಇಸ್ವಿಯಲ್ಲಿ ಒಂದು ವಿಶ್ವ ಬ್ಯಾಂಕ್ ನೀರಿನ ಯೋಜನೆಯನ್ನು ಕೂಡ ನಾನು ಎಸ್ ಎಂ ಕೃಷ್ಣ ಅವರಿದ್ದಾಗ ಅವ್ರಿಗೆ ಒಂದು ವರದಿಯನ್ನು ಕೊಟ್ಟಾಗ ಕೆರೆಗಳ ಅಭಿವೃದ್ಧಿ ಬಗ್ಗೆ ಒಂದು ಜಲಸಂಪದ ಯೋಜನೆ ಕೂಡ ಆಯಿತು. ಬಟ್ ಅದು ಕೂಡ ನಮ್ಮ ಸರ್ಕಾರದಲ್ಲಿ ಅದೊಂದು ಸಮುದಾಯ ಆಧಾರಿತ ಯೋಜನೆ ಆಗಿತ್ತು. ಆ ರೈತರೇ ಅದನ್ನು ಕೆರೆ ಮಾಡ್ತಕ್ಕಂಥದ್ದು. ಬಟ್ ಈ ಸರ್ಕಾರದ ವ್ಯವಸ್ಥೆಯಲ್ಲಿ ಆ, ಅಲ್ಲಿ ಇರ್ತಕ್ಕಂಥ ಇಂಜಿನಿಯರ್ಗಳಿಗೆ ಹಣ ಬೇಕು, ಕಾಂಟ್ರಾಕ್ಟರ್ಗಳಿಗೆ ಬೇಕು, ರಾಜಕಾರಣಿಗಳಿಗೆ ಹಣ ಬೇಕಾಗಿರೋದ್ರಿಂದ, ಆ ಯೋಜನೆಯಲ್ಲಿ ಸಿಗ್ತಾ ಇರೋದ್ರಿಂದ ಹಣ ಕೂಡ ಮೂಲೆಗುಂಪು ಮಾಡಿದ್ರು. ಅದು ವಿಶ್ವ ಬ್ಯಾಂಕು ಅದನ್ನು ಆ ಬ್ಲಾಕ್ ಲಿಸ್ಟಲ್ಲಿ ಹಾಕಿ ಈ ಯೋಜನೆ ಮೂಲೆಗುಂಪಾಯಿತು. ತದನಂತರ ನಾನು ಎರಡು ಸಾವಿರ ಇಸ್ವಿಯಲ್ಲಿ ನಾವು ಪರಮಶಿವೆಯವರು, ಡಾಕ್ಟರ್ ವೆಂಕಟರೆಡ್ಡಿ ಅಂತೇಳಿ ಎರಡು ಸಾವಿರ ಇಸ್ವಿಯಲ್ಲಿ ನಾವು ಎಸ್ ಎಂ ಕೃಷ್ಣ ಅವರು ಭೇಟಿ ಮಾಡಿ ನಮ್ಮ ಬಯಲುಸೀಮೆಗೆ ನೀರು ಬೇಕು ಅಂತಕ್ಕಂಥ ಆಸೆಯನ್ನು ಇಟ್ಕೊಂಡು ನಾವು ಪಶ್ಚಿಮ ವಾಹಿನಿ ನದಿಗಳನ್ನು ಬಯಲುಸೀಮೆಗೆ ತಿರುಗಿಸ್ಬೇಕು ಅಂತ ಒಂದು ಯೋಜನೆಯನ್ನು ಸರ್ಕಾರಕ್ಕೆ ಕೊಟ್ವಿ. ಬಟ್ ಆ ಸರ್ಕಾರ ಅದನ್ನು ಸಾಕಷ್ಟು ಮಾರ್ಪಾಟು ಮಾಡಿ ಕೇವಲ ಆ, ನಮ್ಮ ಆ, ಏನು ಚಿಕ್ಕಬಳ್ಳಾಪುರ ಕೋಲಾರದ ಆ, ಹೋರಾಟವನ್ನು ಗಮನಿಸಿ ಆ ಯೋಜನೆಯನ್ನು ತಂತು. ಆ ತಂದ ನಂತರ ಏನಾಯಿತು ಅಂತ ಹೇಳಿದ್ರೆ, ಆ ಭಾಗದ ಏನು ಅಲ್ಲಿ ಹಾಸನ ಕಡೆಯಿಂದ ಬರ್ತದೆ, ಸಕಲೇಶ್ಪುರದಿಂದ ಬರ್ತದೆ, ಆ ಮುಂದೆ ಬರ್ತಕ್ಕಂತಹ ಏನು ಚಿಕ್ಕಮಗಳೂರು ಇರ್ಬೋದು, ಹಾಸನ ಮತ್ತು ತುಮಕೂರು ಮತ್ತು ರಾಮನಗರ, ಬೆಂಗಳೂರು, ಚಿಕ್- ಚಿಕ್ಕಬಳ್ಳಾಪುರ, ಕೋಲಾರಕ್ಕೆ ಈ ಮಾರ್ಪಾಟು ಮಾಡಿ ಡಿ ಪಿ ಆರ್ಗಳನ್ನೇ ಪ್ರತಿ ಆ, ವರ್ಷ ವರ್ಷಕ್ಕೂ ಬದಲಾವಣೆ ಮಾಡಿ ಅನುದಾನವನ್ನು ಕೂಡ ಆ, ಬದಲಾವಣೆ ಮಾಡಿಕೊಂಡು ಬರ್ತಾನೆ ಇದ್ದಾರೆ. ಆ, ನಾನು ಒಬ್ಬ ವೈಜ್ಞಾನಿಕ ಆ, ತಳಹದಿಯಿಂದ ಮಾತಾಡ್ತಾ ಇದ್ದೀನಿ. ಅದರಲ್ಲಿ ನೀರು ಆ, ನೂರಕ್ಕೆ ನೂರಷ್ಟು ಬರೋದಿಲ್ಲ.